ಎಲ್ರಿಗೂ ನಮಸ್ಕಾರ.
ಮಾಡ್ತೀನಿ, ನಾಲ್ಕೈದು ದಿವಸ ನಾಲ್ಕೈದು ದಿವಸ ಹಾಕೊಂಡು ಅವ್ರ ಜೊತೆ ಕುಣಿಬೇಕು.
ನಾನು ರಾಜ್ಕುಮಾರ್ ಅಸ್ಕಿ, ನಿರ್ದೇಶಕ, Rangasamudra ಚಿತ್ರದ ನಿರ್ದೇಶಕ. ಈ ಸಿನಿಮಾ ಶುರುವಾಗಿದ್ದು ಒಂದು
ಆ ನಾವು ಎಲ್ಲೋ ಮ್ಯಾಚ್ ಮಾಡ್ಬಿಡ್ಬೋದು. ನಾವು ರಂಗ ರಂಗಭೂಮಿ ಸ್ವಲ್ಪ ಅದನ್ನು ನಮ್ಮ ಬಾಡಿ ಏನೋ ರಿಯಾಕ್ಟ್ ಮಾಡುತ್ತೆ.
ನನ್ನ ಅದೃಷ್ಟ. ಯಾಕೆಂದರೆ ಒಬ್ಬ ನಿರ್ದೇಶಕನಿಗೆ ಒಬ್ಬ ಒಳ್ಳೆಯ ಪ್ರೊಡ್ಯೂಸರ್ ಸಿಗೋದು ತುಂಬ ಇಂಪಾರ್ಟೆಂಟ್ ಅಂತಾರೆ.
ಸಿನಿಮಾದಲ್ಲಿ ಒಂದು ನಲ್ವತ್ತೈದು ಜನ ರಿಯಾಕ್ಟ್
ಸೊ ಯಾಕೆಂದರೆ ಇಂಡಸ್ಟ್ರಿಗೆ ನಿರ್ದೇಶಕರ ಒಳ್ಳೆ ನಿರ್ದೇಶಕರ ಅವಶ್ಯಕತೆ ಎಷ್ಟಿದೆಯೋ ಹಾಗೆ ಒಬ್ಬ ಒಳ್ಳೆ ನಿರ್ಮಾಪಕರ ಅವಶ್ಯಕತೆ ಸಹ ತುಂಬ ಇದೆ.
ಸ್ವಲ್ಪ ಕಮ್ಮಿ ಆಹಾ ಓ ಅಂತ ಅದು ಮಾಡ್ಕೊಂಡು ನಮ್ಮ ಡೈರೆಕ್ಟ್ರಿಗೆ ಏನ್ರಿ ಹೊಲಿತದ್ದು ಸುಮ್ಮನೆ ಕಟ್ಕೊಂಡಿರಕ್ಕೂ ಆಗೋದಿಲ್ವಾ ಅಲ್ಲ, ಮಾಡಬೇಕಲ್ಲ.
ಯಾಕೆ ಅಂದರೆ ಒಬ್ಬ ಒಳ್ಳೆ ನಿರ್ಮಾಪಕರು ನನ್ನಂಥ ನೂರಾರು ನಿರ್ದೇಶಕರನ್ನ ಹುಟ್ಟಿಸೋ ಶಕ್ತಿ ಇರುತ್ತೆ. ಅಂದರೆ ಅವರ ಪ್ರತಿಭೆನ ಆಚೆ ತರೋ ಶಕ್ತಿ ಇರುತ್ತೆ. ಹಾಗಾಗಿ ನಾನು ನಮ್ಮ ಪ್ರೊಡ್ಯೂಸರ್ ಹೊಯ್ಸಳ ಸರ್ಗೆ thank you ಹೇಳ್ತೀನಿ. ಹಾಗೆ ನನಗೆ ತುಂಬ thanks ಹೇಳಬೇಕಂದಿದ್ದು ನಮ್ಮ ರಂಗಾಯಣ ರಘು ಸರ್ಗೆ. ಯಾಕೆ ಅಂದರೆ ಅವರು ಪಾತ್ರನ ಬರೀ ಪಾತ್ರವಾಗಿ ಮಾಡಿಲ್ಲ, ಜೀವಿಸಿದ್ದಾರೆ. ಅದನ್ನು ನೀವು ಸಿನಿಮಾ ಚಿತ್ರ ಚಿತ್ರಮಂದಿರದಲ್ಲೇ ನೀವು ನೋಡ್ತೀರಾ. ಹನ್ನೆರಡನೇ ತಾರೀಕು ಬರ್ತಾ ಇದೆ ನಿಮ್ಮ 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 ಹತ್ತಿರ ಚಿತ್ರಮಂದಿರಗಳಲ್ಲಿ. ಆವಾಗ ನೋಡಿದಾಗ ನಿಮಗೆ ಅನಿಸುತ್ತೆ ಅದು ಹೇಗೆ, ಆ ಪಾತ್ರದ ವಿಶೇಷತೆ ಏನು, ಆ ಡೊಳ್ಳಿನ ಮಹಿಮೆ ಏನು, ಸೊ ಶಿಕ್ಷಣದ ಮಹತ್ವ ಏನು. ಅಂದರೆ ಕೆಲವೊಂದು ವಿಚಾರಗಳು ಹೇಳಬೇಕು ಅಂದರೆ ನಾನು ಸಂಕ್ಷಿಪ್ತವಾಗಿ, ನಚೋರ ಹಾರ್ಯಂ ನಚರಾಜಹಾರ್ಯಂ ನ ಭಾತೃಭಾಜಂ ನ ಚ ಭಾರಕಾರಿ ವ್ಯಯಕೃತೆ ವರ್ಧತ ಏವ ನಿತ್ಯಂ ವಿದ್ಯಾಧನಂ ಸರ್ವಧನ ಪ್ರಧಾನಂ. ಅಂದರೆ ಶಿಕ್ಷಣದ ಮಹತ್ವ ಅನ್ನೋದು ಎಷ್ಟರ ಮಟ್ಟಿಗೆ ಇರುತ್ತೆ. ಸೊ ಯಾವುದರಲ್ಲೇ ಆಗಿರ್ಬೋದು. ಇವತ್ತು ಫಾರ್ ಎಕ್ಸಾಂಪಲ್ಲು ಯಾವ ಯಾರಿಂದ ಏನು ಬೇಕಾದರೂ ಕದಿಬೋದು, ಬಟ್ ವಿದ್ಯೆನ ಯಾರೂ ಕದಿಯೋಕ್ಕಾಗಲ್ಲ, ಅವ್ರು ಮಾಡೋ ಕೆಲಸನ ಯಾರೂ ಕದಿಯೋಕ್ಕಾಗಲ್ಲ. ಹಾಗಾಗಿ Rangasamudra ಸಿನಿಮಾದಲ್ಲಿ ಕಥೆನೇ ಹೀರೋ, ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಒಬ್ಬ ನಿರ್ದೇಶನ ನಿರ್ದೇಶಕನಾಗಿ ನಾನು ಹೇಳ್ತಾ ಇಲ್ಲ, ಸಿನಿಮಾ ನೋಡಿ.
ಕತ್ ಕತೆ ಬಗ್ಗೆ ಹೇಳೋದಾದ್ರೆ
ಸರ್, ಕತೆ ಬಗ್ಗೆ ತೊಂಬತ್ತರ ದಶಕದಲ್ಲಿ ಈ ಕತೆ ನಡೆಯುತ್ತೆ ಸರ್. ತೊಂಬತ್ತರ ದಶಕದಲ್ಲಿ ಅದು ಅದೇ ಅಧರ್ಮ ಮತ್ತು ಧರ್ಮ ಅನ್ನೋ ಪಾತ್ರಗಳ ಮೂಲಕ ನಿಭಾಯಿಸ, ಅಂದರೆ ಆ ಪಾತ್ರದ ಹೆಸರುಗಳಲ್ಲ, ಜಸ್ಟ್ ಆ ಪಾತ್ರದಲ್ಲಿರೋ ವಿಶೇಷತೆ ಅಂತ ಹೇಳೋದಾದರೆ ಆ ಧರ್ಮ ಮತ್ತು ಅಧರ್ಮ ಅಂದರೆ ನಾನು ನಂದು ಈ ಕಡೆ ಒಂದು ವಾರ ನಡೀತಿರುತ್ತೆ, ಈ ಕಡೆ ಒಂದು ವಾರ ನಡೀತಿರುತ್ತೆ, ಆ ಆ ಹುಡುಗ, ಸೊ ಅದ್ರ ಮಧ್ಯ ಒಂದು ಟ್ರಾವೆಲ್ ಓಪನ್ ಆಗುತ್ತೆ, ಕಾರು ಅನ್ನೋ ಟ್ರಾವೆಲ್ ಓಪನ್ ಆಗುತ್ತೆ. ಸೊ ಅದನ್ನು ಮಹಿಮೆನ, ಶಿಕ್ಷಣದ ಮಹತ್ವನ ಈ ಕಡೆ ರಾಘಣ್ಣವರು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಅದು ಹೇಗೆ ಟ್ರಾವೆಲ್ ಆಗಿ ಕೊನೆಯಲ್ಲಿ ಏನಾಗುತ್ತೆ ಅಂದರೆ ಯಾವುದು ತಲೆ ಬಾಗುತ್ತೆ, ಧರ್ಮ ತಲೆ ಬಾಗುತ್ತಾ ಅಧರ್ಮ ತಲೆ ಬಾಗುತ್ತಾ, ಯಾವುದು ಅನ್ನೋದೇ ಈ ಚಿತ್ರದ ಸಂದೇಶ. ಸೊ ಶ್
ಸರ್, ಈಗ ಈ ರಾಘಣ್ಣ ಅವ್ರು ಮಾಡಿರೋ ಪಾತ್ರನ ಪುನೀತ್ ರಾಜ್ಕುಮಾರ್ ಅವ್ರು ಮಾಡಬೇಕು ಅಂತ ಒಂದು ಮಾತಿದೆ, ಅದ್ರ ಬಗ್ಗೆ ಹೇಳೋದು.
ಹ್ಞೂ ಹೌದು ಸರ್, ಅದು ನನ್ನ ಅದೃಷ್ಟ. ಅಪ್ಪು ಸರ್ ಸಿನಿಮಾ ಕತೆ ಒಪ್ಕೊಂಡಿದ್ದು, ಹಾಗೆ ಸಿನಿಮಾ ನೋಡಿದ್ದು ಕೂಡ ನಮ್ಮ ಸಿನಿಮಾ ಫಸ್ಟ್ ವೀಕ್ಷಕರೇ ಅವರು. ಸೊ ಹಾಗಾಗಿ ನಾನು ಅದ್ಯಾವುದು ನನ್ನ ಜನ್ಮದ ಪುಣ್ಯ. ಒಂದು ಎಷ್ಟು ಖುಷಿ ಇದೆಯೋ ಅಷ್ಟೇ ದುಃಖ ಸಹ ಇದೆ ಅಪ್ಪು ಸರ್ ವಿಚಾರವಾಗಿ. ಯಾಕೆಂದರೆ ಅವ್ರ ಕತೆ ನೋಡಿದಾಗ, ಸಿನಿಮಾ ನೋಡಿದಾಗ ನನ್ನನ್ನು ಅದು ಪರ್ಸ್ನಲಾಗಿ ಕೆಲವೊಂದು ಮಾತುಕತೆ, ಕೆಲವೊಂದು ಕ್ವಶನ್ ಕೇಳಿದಾಗ ಇಡೀ ಸಿನಿಮಾ ನೋಡಿದ್ದಾರೆ ಅಪ್ಪು ಸರ್, ಇಂಥ ಬಿಜಿ ಶೆಡ್ಯೂಲಲ್ಲಿ ನನ್ನ ಸಿನಿಮಾ ನೋಡ್ತಾರೆ ಅನ್ನೋದು ನನಗೂ ಒಂದು ಇರುತ್ತೆ. ಖಂಡಿತ ಇಷ್ಟೊಂದು ಬ್ಯುಸಿ ಪರ್ಸನ್ ಫುಲ್ ಕಂಪ್ಲೀಟಾಗಿ ನೋಡ್ತಾರೆ ಅನ್ನೋದು ಒಂದು ಡೌಟ್ ಇತ್ತು ಸರ್. ಆ ಡೌಟು ಕ್ಲಿಯರ್ ಆಗಿದೆ ಅವ್ರ ಕ್ವಶನ್ ಕೇಳಿದಾಗ. ಅವರು ಪ್ರೀತಿಯಿಂದ ಈ ಸಿನಿಮಾ ಮಾಡ್ತೀನಿ ಅಂತಂದಾಗ ನನಗೆ ಅದಕ್ಕಿಂತ ಬೇರೆ ಭಾಗ್ಯ ಇರಲಿಲ್ಲ. ಬಟ್ ಟೈಮ್ ನಮ್ಮೆಲ್ಲರನ್ನು ಅವ್ರನ್ನ ಕಳ್ಕೊಂಡ್ವಿ ಸರ್.
ಹಾಡುಗಳು ಸಾಹಿತ್ಯ ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ಸಾಹಿತ್ಯ ವಾಗೀಶ್ ಚನ್ನಗಿರಿ ಅಂತ ನನ್ನ ದೇಸಿ ಗೆಳೆಯ. ಅವರು ನಾವು ಮುಂಚೆಯಿಂದ ಸ್ನೇಹಿತರಾಗಿರೋದ್ರಿಂದ ಅವನ ಬಗ್ಗೆ ಗೊತ್ತಿತ್ತು ನನಗೆ. ಯಾವ ಥರ ಅವನ ಬರವಣಿಗೆ ಏನು, ಅವನ ಶಕ್ತಿ ಏನು, ಹಾಗೆ ಹೇಗೆ ಬರೀತಾನೆ, ನಮ್ಮ ಸಿನಿಮಾ ಕತೆಗೆ ಹೇಗೆ ಅವನಿಂದ ವರ್ಕ್ ಆಗುತ್ತೆ ಅನ್ನೋದು ನನಗೆ ಸ್ವಲ್ಪ ಗೊತ್ತಿತ್ತು. ಹಾಗಾಗಿ ನಾನು ಇಮಿಡಿಯೇಟ್ಲಿ ಯೋಚನೆ ಮಾಡಿಲ್ಲ, ವಾಗೀಶ್ ಚನ್ನಗಿರಿ ಅಂತ ಫಿಕ್ಸ್ ಆಗಿದ್ದೆ. ಹಾಗೆ ವಾಗೀಶ್ಗೆ ಅಪ್ರೋಚ್ ಮಾಡಿದಾಗ ವಾಗೀಶ್ ಅವರೂ ಮಾಡಿದರು ಕತೆನ. ಕತೆ ಕೇಳಿದರು, ಸಾಂಗ್ ಬರ ಇದು ಸಾಂಗ್ ಬರೆದ್ರು, ಲಿರಿಕ್ಸ್ ಬರೆದ್ರು. ಹಾಗೆ ಮೋಹನಣ್ಣನ ಜೊತೆ ಮಾತಾಡಿದಾಗ ಅದ್ಭುತವಾದ ಮ್ಯೂಸಿಕ್ ಕೊಟ್ಟರು. ಅಣ್ಣ, ನನ್ನ ಕತೆ ಹೀಗೆ, ಇದು ಈ ಥರ ಶೈ ಇದರಲ್ಲಿ ನಡೆಯುತ್ತೆ, ಇಂಥ ವರ್ಷದಲ್ಲಿ ನಡೆಯುತ್ತೆ, ಹೀಗೆ ಅಂತಂದೆಲ್ಲ ಹೇಳಿದಾಗ ಒಳ್ಳೆ ಮ್ಯೂಸಿಕ್ ಕೊಟ್ಟರು. ಸೊ ಹಾಗಾಗಿ ಅವರಿಬ್ಬರಿಗೂ thanks ಹೇಳ್ತೀನಿ. ಇವತ್ತು ಸಾಂಗ್ಸ್ ಮಾತಾಡ್ತಾ ಇದೆ ಕರ್ನಾಟಕದಾದ್ಯಂತ, ಎಲ್ಲ ಜನರೂ ನೋಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ಪ್ರತಿಯೊಬ್ಬರು ಒಳ್ಳೆ ವಿಮರ್ಶೆ ಕೊಡ್ತಾ ಇದ್ದಾರೆ. ಹಾಗಾಗಿ ಇಬ್ಬರಿಗೂ ತುಂಬ ಧನ್ಯವಾದ. ಹಾಗೆ ಇನ್ನೊಬ್ಬರು ಪ್ರಮುಖ ವ್ಯಕ್ತಿ ಅಂದರೆ ಡ್ಯಾನಿಯಲ್ ಜೆ ಕಿರಣ್ ಅವರು. ಸಿನಿಮಾ ಆರ್ ಆರ್ನ ನೀವು ಸಿನಿಮಾ ನೋಡುವಾಗ ಗೊತ್ತಾಗುತ್ತೆ, ಇವಾಗ ಟ್ರೈಲರು ಟೀಸರಲ್ಲೂ ನೋಡಿರ್ತೀರ, ಎಂಥ ಆರ್ ಆರ್ ಕೊಟ್ಟಿದ್ದಾರೆ ಅಂದರೆ ಸಿನಿಮಾಗೆ ಅದರದ್ದು ಒಂದು ತೂಕ ನೆಕ್ಸ್ಟ್ ಲೆವೆಲಲ್ಲೇ ಇದೆ. ಅದನ್ನು ಕಂಪ್ಲೀಟ್ ಸಿನಿಮಾದಲ್ಲಿ ನೀವು ಅನುಭವಿಸ್ತೀರ. ಬರೀ ನಮ್ಮ ರಂಗಸಮುದ್ರ ಚಿತ್ರ ನಾನು ಒಂದು ಮಾತು ಹೇಳಬೇಕು ಅಂದರೆ ಕಣ್ಣಿಂದ ನೋಡ್ತೀರ, ಹೃದಯದಿಂದ ತಗೊಂಡು ಹೋಗ್ತೀರ. ಅದಂತೂ ಅಷ್ಟರ ಮಟ್ಟದ ಅಂತೂ ನಾನು ಗ್ಯಾರಂಟಿ ಕೊಡ್ತೀನಿ ಖಂಡಿತ.
ಸರ್, ಇನ್ನು ಹನ್ನೆರಡನೇ ತಾರೀಕು ಚಿತ್ರ ರಿಲೀಸ್ ಆಗ್ತಾ ಇದೆ. ಯಾ ಎಲ್ಲೆಲ್ಲಿ ರಿಲೀಸ್ ಮಾಡ್ತಾ ಇದ್ದೀರಾ?
ಸರ್, ಎಂಟೈರ್ ಕರ್ನಾಟಕ ರಿಲೀಸ್ ಮಾಡ್ತಾ ಇದ್ದೀವಿ. ಇನ್ನೇನು ಕೆಲವೇ ದಿನಗಳಲ್ಲಿ, ನಾಳೆ ಅಥವಾ ನಾಡಿದ್ದರಲ್ಲಿ ಬರುತ್ತೆ, ಥಿಯೇಟರ್ ಲಿಸ್ಟ್ ಬರುತ್ತೆ, ಆವಾಗ ನಮಗೂ ಗೊತ್ತಾಗುತ್ತೆ ಸರ್.